ವಿಜಯಪುರ ಜಿಲ್ಲೆದ ಹತ್ತರ್ಗ ಗ್ರಾಮದಲ್ಲಿ ಶಿಕ್ಷಕರಿಗಾಗಿ ಒಂದು ಮೂರ್ತಿ ಮಾಡಿ ಚೌಕನ್ನು ನಿರ್ಮಿಸಿದಂತಹ ವಿಜಯಪುರ ಜಿಲ್ಲೆ ಶಿಕ್ಷಕರಿಗೆ ಕೊಡುತ್ತಿರುವಂತಹ ಒಂದು ಗೌರವ. ಅಂತ ಜಿಲ್ಲೆಯಲ್ಲಿ ಅಂತ ಒಂದು ಸಾಲಿನಲ್ಲಿ ಇರುವಂತಹ ನಮ್ಮ ವಾಸುದೇವರ ಒಂದು ಚಿಂತನೆ ಈ ಊರಿನ ಹಿರಿಯರದಾಗಿರಲಿ, ಈ ಶಿಕ್ಷಣ ಪ್ರೇಮಿಗಳದಾಗಿರಲಿ, ವಿದ್ಯಾರ್ಥಿಗಳದಾಗಿರಲಿ ಅಂತ ಅಂದ್ಕೊಂಡು ಎಲ್ಲರೂ ಕೂಡಿ ಒಂದು ಗುರುಸ್ಮರಣೆ ಮಾಡಮ್ರಿ. ಎರಡು ಎಲ್ಲರೂ ಬಾಯಿ ನುಡಿಗಳಿಂತ ಮೌನ. ಹಾಗೆ ಮರುದಿನ ನಾನು ಇಲ್ಲಿ ಮೌನಾಚರಣೆಗೆ ಬಂದ ಹೊತ್ನ್ಯಾಗ ಶಾಲೆಯಲ್ಲಿ ಪ್ರತಿಯೊಬ್ಬರ ಶಿಕ್ಷಕರಿಗೂ ಕೂಡ ಮಾತು ಬರವಲ್ದು, ಮಕ್ಕಳಿಗೆ ಕೂಡ ಮಾತು ಬರವಲ್ದು. ಅರ್ಧ ಗಂಟೆ ಇದ್ದು ಅವರಲ್ಲಿ ಒಂದೇನೋ ಒಂದು ಸ್ಥೈರ್ಯ ತುಂಬಿ, ಆತ್ಮಸ್ಥೈರ್ಯ ತುಂಬಿ ಮತ್ತೆ ಒಂದು ಮೀಟಿಂಗ್ ಹೋದೆ. ಇವತ್ತ ದಿನ ನಾನು ನಿನ್ನೆ ಮೇಡಮ್ ಅವ್ರು ಹೇಳಿದ್ರು, ಯರ್ನಾಳ್ ಮೇಡಮ್ ಅವರು ಗುರುಸ್ಮರಣೆ ಕಾರ್ಯಕ್ರಮ ಬನ್ನಿ ಸರ್ ಅಂತ ಹೇಳಿ. ಇವತ್ತು ಮುಂಜಾನೆ 11 ಗಂಟೆಗೆ ಬಂದು ನಮ್ಮ ಮಡಿವಾಳೇಶ್ವರ ಒಂದು ಸಂಸ್ಥೆಯಲ್ಲಿ 1 ಗಂಟೆಗಳ ಕಾಲ ಇಂಗ್ಲಿಷ್ ಶಬ್ದಗಳನ್ನ ಮಕ್ಕಳಿಗೆ ತಿಳಿಸಿದೆ. ಮತ್ತೆ 1 ಗಂಟೆಗಳ ಕಾಲ ಹೈಸ್ಕೂಲ್ ಮಕ್ಕಳ ಎಲ್ಲಾರು ಮಕ್ಕಳಲ್ಲೇ ಹೋದೆ. ಸ್ನೇಹ ಸದನ ಶಾಲೆಯಲ್ಲಿ ಮತ್ತೆ 2ರಿಂದ ಇಲ್ಲಿ ತನಕ ಮುಗಿಸ್ಕೊಂಡು ಬಂದೆ. ನಾನು ವಾಸುದೇವರನ್ನ ಎಲ್ಲಿ ಕಂಡಿದ್ದೇನೆ ಅಂದ್ರೆ ಪ್ರತಿಯೊಬ್ಬರ ಮಕ್ಕಳಲ್ಲಿ ನಿಮ್ಮಲ್ಲಿನೂ ಕೂಡ ಕಂಡೆ ಅಂತ ಅನ್ಕೊಂಡು ಇವತ್ತ ಅವರ ಸ್ಮರಣೆಗೆ ಎರಡು ನುಡಿಗಳನ್ನ ನಾವೆಲ್ಲರೂ ಬಾಯಿ ತುಂಬಿ ಹಾಡೋಣ. ಗುರುದೇವಾ ಎಲ್ಲರೂ ಅನ್ಬೇಕು, ಚೆನ್ನಾಗಿ ಅಂದ್ರೆ ಇನ್ನೊಮ್ಮೆ ಅನ್ಬೇಕು ಜೋರ್ಸೆ. ಗುರುದೇವಾ ಗುರು ವಾಸುದೇವಾ
ಈ ಬಟನ್ಗಳು ಆಪರೇಟ್ ಮಾಡ್ರಿ, ಕೆಳಗೆ ಇಟ್ಬಿಡ್ರಿ.
ಗುರುದೇವಾ ಗುರು ವಾಸುದೇವಾ. ಪುಣ್ಯದ ಭೂಮಿ, ಪುಣ್ಯದ ಭೂಮಿ ಗುರು ವಾಸುದೇವಾ ಗುರು ವಾಸುದೇವ ಗುರುದೇವಾ ಗುರು ವಾಸುದೇವಾ. ಜೈ ಗುರುದೇವ್ ಜೈ ಗುರುದೇವ್ ಅಂತ ಐದೆರಡು ಸರಿ ಚಪ್ಪಾಳೆ ಮಾಡೋಣ್ರಿ. ಜೈ ಗುರುದೇವ್ ಜೈ ಗುರುದೇವ್ ಜೈ ಗುರುದೇವ್ ಜೈ ಗುರುದೇವ್ ಜೈ ಗುರುದೇವ ಜೈ ಗುರುದೇವ್ ಜೈ ಗುರುದೇವ ಜೈ ಗುರುದೇವ್ ಜೈ ಗುರುದೇವ ಜೈ ಗುರುದೇವ್ ಜೈ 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 ಗುರುದೇವ್ ಜೈ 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 ಗುರುದೇವ್ ಗುರುದೇವಾ ಗುರು ವಾಸುದೇವಾ ಗುರುದೇವಾ ಗುರು ವಾಸುದೇವಾ.
ಕೆಳಗೆ ಅಲ್ಲಿ ಏನು ಮೂವ್ಮೆಂಟ್ ಆಗಲ್ಲ, ತೊಂದರೆ ಇಲ್ಲ. ಬೇಕಾದ್ರೆ ನಿಮ್ಮ ನಿಂತಲ್ಲೇ.
ಎಲ್ಲ ಶರಣು ಬಾಂಧವರಿಗೆ ಶರಣು ಶರಣಾರ್ಥಿ ಸಲ್ಲಿಸುತ್ತಾ ಧನ್ಯವಾದಗಳು.
ಧನ್ಯವಾದಗಳು ಗುರೂಜಿಯವರಿಗೆ. ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರ ಆತ್ಮೀಯ ಸ್ನೇಹಿತರು, ಅವರ ಸಹೋದರರಂತನೂ ಕೂಡ ಹೇಳ್ಬೋದು ನಾವು, ಶ್ರೀ ಸಂಗಮೇಶ್ ಪೂಜಾರಿ ಗುರುಗಳ ಕುರಿತು ಒಂದೆರಡು ಮಾತುಗಳನ್ನ ಆಡಲೇಬೇಕು ತಾವು. ನೀವು ನೋಡಿದಂತಹ ಹಂಚಾಟೆ ಗುರುಗಳನ್ನ ತಾವು ನಮಗೆ ಪರಿಚಯ ಮಾಡಲೇ ಕೊಡಬೇಕು.
ಶ್ರೀ ವಾಸುದೇವ್ ಹಂಚಾಟೆ ಅವರ ಗುರುಸ್ಮರಣೆ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿದ್ದಂಥ ಗೌರವಾನ್ವಿತ ಎಲ್ಲ ಹಿರಿಯರೇ, ಅವರ ಕುಟುಂಬ ಪರಿವಾರದವರೇ, ಇಲ್ಲಿ ಸೇರಿದಂಥ ಎಲ್ಲ ಅವರ ವಿದ್ಯಾರ್ಥಿ ಬಳಗವೇ, ತಾಯಂದಿರೇ, ಮುದ್ದು ಮಕ್ಕಳೇ, ಎಲ್ಲ ನೇರ್ ಕೂತ್ಕೊಳ್ಳಿ, 2 ನಿಮಿಷ ನೇರ್ ಕೊಡು.
ನೇರ ಕುಂದ್ರಿ, ಬೆನ್ ಸೀದಾ ಇರ್ರಿ.
ಬಹುಶಃ ಹಂಚಾಟೆ ಗುರುಗಳನ್ನು ಸ್ಮರಣೆ ಮಾಡಲಿಕ್ಕೆ ನೀವೆಲ್ಲ ನಿಮ್ಮ ಇಡೀ ಸಮಯವನ್ನು, ನುಡಿ ನಮನಗಳನ್ನು ಎಲ್ಲವನ್ನ ನೀವು ಇಲ್ಲಿವರೆಗೆ ಹಂಚಿದ್ದೀರಿ. ಬಹುಶಃ ನಾನು ಬಹಳ ಬಡವ ಅಂತ ಅನಿಸುತ್ತೆ. ಅವ್ರ ಕುಟುಂಬ ಈ ನೋವಿನಿಂದ ಎಷ್ಟು ಕಷ್ಟಪಟ್ಟಿದ್ದೀರವೋ ಅಷ್ಟೇ ದುಃಖ ನಮ್ಮ ಗುಂಪಲ್ಲಿಯೂ ಆಗಿದೆ. ಬಹುಶಃ ಒಬ್ಬ ಗೆಳೆಯನಾಗಿ, ಸ್ನೇಹಿತನಾಗಿ, ಸಹೋದರನಾಗಿ ನಮ್ಮ ಜೊತೆಗೆ ಇದ್ದಂಥ ವಾಸು ಇವತ್ತಿಲ್ಲ. ಈಗ ಒಂದೆರಡು ವರ್ಷದ ಹಿಂದೆ ಶ್ರೀಮಂತ ಉಟಿ ಅಂತ ಒಬ್ಬ ಗೆಳೆಯ ಇದ್ದ ಕಳ್ಕೊಂಡಿವಿ. ಈಗ ಒಂದು ತಿಂಗಳ ಹಿಂದೆ ಪ್ರಕಾಶ್ ಮಶಿಮ್ನಾಳ್ ಅಂತಿದ್ದ ಕಳ್ಕೊಂಡಿವಿ. ಹೀಗೆ ವಾಸು ಕಳ್ಕೊಂಡಿದ್ದೀವಿ. ಬಹುಶಃ ಈ 2 ವರ್ಷದ ಅವಧಿ ನಮ್ಮ ಜೀವನದಲ್ಲಿ ಅತ್ಯಂತ ಕಷ್ಟದ ಸಮಯ ಅಂತ ಅನಿಸುತ್ತೆ. ಅದರ ಆ ಭಗವಂತನಲ್ಲಿ ಬಯಸೋದಿಷ್ಟೇ, ಭಗವಂತ ಅರಳಿದ ಎಲ್ಲ ಹೂಗಳು ಮುಡಿಗೇರೋದಿಲ್ಲಂತೆ. ಬಹಳಷ್ಟು ಹೂಗಳು ಬೆಳಗ್ಗೆ ಅರಳ್ತಾವೆ, ಕೆಲವು ದೇವರ ಮುಡಿಗೆ ಹೋಗ್ತವೆ, ಕೆಲವು ನಾರಿಯರ ಮುಡಿಗೆ ಹೋಗ್ತವೆ, ಕೆಲವು ಬಾಡಿ ಹೋಗ್ತವೆ. ಹಾಗೆ ದೇವರ ಮುಡಿಗೆ ಹೋದಂತ ಹೂಗಳ ಸಾಲಿನಲ್ಲಿ ಹಂಚಾಟೆ ಗುರುಗಳು ತಮ್ಮ ಜೀವನವನ್ನ ಸಮರ್ಪಿತ ಬದುಕನ್ನ ಸವಿಸಿದ್ರು. ಅಂತ ಒಬ್ಬ ಆದರ್ಶ ಶಿಕ್ಷಕ ಬಹುಶಃ ನಾವು ಕಂಡುಕೊಂಡಾಗ ಬಹಳ ಖುಷಿ ಅನಿಸುವಂಥದ್ದು. ಬಹುಶಃ ನಿಮ್ಮ ಊರಿನ ಮಕ್ಕಳ ಹೆಸರು, ಶಿಕ್ಷಕರ ಹೆಸರು, ಊರಿನವ್ರ ಹೆಸರು ಹೇಳ್ಬೋದು. ನಾನು ಸಂಜೆ ಸೇರಿದಾಗಲ್ಲೇ ಸಾಲಿ ಸಾಕಾಗ್ಯದ. ಬಹುಶಃ ಅವ್ರ ಅಮ್ಮ ಅವನ್ ದಾದಾ ಅಂತ ಕರಿತಿದ್ರು, ಆದ್ರೆ ನಾ ಮಾತ್ರ ವಾಶ ಅಂತ ಕರಿತಿದ್ದೆ. ಅದು ಸಲಿಗೆ ಇತ್ತು. ವಾಶ ಸಾಲಿ ಸಾಕಾಗಿ ಬಂದೀವಿ, ಸುಮ್ ಕೂಡು ಒಂದ್ ಸ್ವಲ್ಪ ನಾವು ಬ್ಯಾರೆ ಏನ್ರ ಮಾತಾಡೋ ಬಂದ್ರ ಇವತ್ ನಮ್ಮ ಹಾಲಾಳ ಸಂಘ ಪಂಡ್ರಿ ಅಂಡಗಚ್ಚಿ ಹಾಕಿ ಒಂದು ಕಲ್ಲು ಹಿಡ್ಕೊಂಡು ಊರು ತುಂಬ ಅಡ್ಡಾಡಕ್ ಹತ್ತಿದ್ದ ಅಂತ ಹೇಳೋರು ಕತಿ. ಅಲ್ಲಿಂದ ಯರ್ಜರಿ ಸಾಬಣ್ರಿ, ಇವಣಿಗೆ ಸಾಬಣ್ರಿ, ಆ ಬಡಗೇರ್ರಿ, ಇವ್ರೆಲ್ಲರ ಹೆಸರು ಅದೆಲ್ಲ ಮುಗ್ದಿಂದ ನಮ್ಮ ಕರವೇದವ್ರು ರಾಜಶೇಖರ್ರಿ ಪ್ರತಿ ಕತೆಗಳನ್ನ ಹೇಳ್ತಿದ್ದ. ಆದ್ರೆ ಯಾವ ಕತೆಗಳು ಇನ್ನೊಬ್ಬರನ್ನ ಬೇಯ್ಲಿಕ್ಕಲ್ಲ, ಇನ್ನೊಬ್ಬರನ್ನ ಆಡ್ಕೊಳ್ಳಿಕ್ಕಲ್ಲ, ಅವೆಲ್ಲ ತಮ್ಮ ಸಾಲಿಗೆ ಹೇಗೆ ಉಪಯೋಗ ಆಗತ್ತೆ, ನಮ್ಮ ಮಕ್ಕಳಿಗೆ ಏನು ಉಪಯೋಗ ಆಗತ್ತೆ. ಬಹುಶಃ ಇಲ್ಲಿ ಕಂಪ್ಯೂಟರ್ ತರಬೇಕಾದ್ರೆ ಅಲ್ಲಿ ಹಾಕುವಂತ ಕಬ್ಬಣ ಹೆಂಗಿರ್ಬೇಕು, ಯಾರ ಹತ್ರ ಹೋಗ್ಬೇಕಂತ ನಮ್ಮ 10 ಮಂದಿ ಹತ್ರ ಕೇಳ್ಕೊಂಡು ಹೋಗ್ತಾರೆ ಅವ್ರು. ಬಹುಶಃ ಒಂದು ಮಾತು ಅವ್ರ ಮನೆಗೆ ಬಹಳ ಸಮಯ ಕಡಿಮೆ ಕೊಟ್ಟಿದ್ದಾರೆ. ನಮ್ ಗೆಳೆಯರ ಜೊತೆ ಕಳೆದ ಸಮಯ ಅವ್ರ ಮನೆ ಕೊಟ್ಟಿಲ್ಲ. ಅವರು ಶಾಲೆ ಕೊಟ್ಟ ಸಮಯ ನಮಗ್ ಕೊಟ್ಟಿಲ್ಲ. ಬಹುಶಃ ಶಾಲೆ ರವಿವಾರ ಚಾಲು ಇರ್ತಿತ್ತು ಅವನು. ಇಲ್ಲಿ ಹಡಪದ ಹಾಕೋರು ಅವ್ರು ಯಾರು ನನಗೆ ಇನ್ನೂ ಗೊತ್ತಿಲ್ಲ. ಇಲ್ಲಿ ಹಡಪದ ಸರು, ಇಲ್ಲಿ ಬಿಸಿ ಊಟದವರು. ಬಹುಶಃ ಅತ್ತಿ ಪಾಠ ಅಂದ್ರೆ ಸರ್, ಹಂಚಾಟೆ ಸರ್ ಅಂದ್ರೆ ಅತ್ತಿದ್ದಂಗ್ರಿ ನಮಗ. ಅವರಲ್ಲಿ ಬರ್ತಾರಂದ್ರೆ ನಾವ್ ಇಲ್ಲಿ ಓಡ್ ಹೋಗ್ಬೇಕ್ರಿ ಅಂತ. ಮತ್ತೆ ಅವ್ರು ಯಾರಿಗೂ ಬೇದಂತದ್ ನಾನಂತೂ ಇಲ್ಲಿವರೆಗೆ ಕೇಳಿಲ್ಲ. ವರ್ಷ ಕನಿಷ್ಠ ನನಗ್ ಗೊತ್ತಿದ್ದಂಗೆ 5 ರಿಂದ 6 ಹುಡುಗರಿಗೆ ಕಲೀಲಿಕ್ಕೆ ಸಹಾಯ ಮಾಡ್ತಿದ್ರು. ಇದ್ದಂತ ಏನ್ ದೊಡ್ಡ ಸ್ಥಿತಿವಂತ ಮನೆತನ ಅಲ್ಲ, ಆದ್ರೆ ಪಗಾರ ಯಾವತ್ತು ಉದಾರವಾಗಿ ಹಂಚ್ತಿದ್ರು. ಅವ್ರ ಕಿಶೆದೊಳಗೆ ಇರುವವರೆಗೇನು ಅವ್ರು ಖರ್ಚು ಮಾಡ್ತಿದ್ರು, ಮುಗಿದ ನಂತರ ನಾವು ಖರ್ಚು ಮಾಡ್ಬೇಕು, ಇದು ಕಂಡೀಷನ್. ನಾವೇ ಖರ್ಚು ಮಾಡುವಂಥದ್ದಿಲ್ಲ. ನಮಗ್ ಕಾಡೋರು, ಸರ್ ನಿಮ್ದು ಹಸಿರು ಮಸಿರಿ ಹೆಚ್ಚು ಪಗಾರ ಬರುತ್ತಂತ, ಆದ್ರ ಬಿಲ್ ಅವನೇ ಕೊಡ್ತಿದ್ದ. ಬಹುಶಃ ಇಲ್ಲಿರುವಂತ ಬಹಳಷ್ಟು ವಿದ್ಯಾರ್ಥಿಗಳು ಯಾರ್ಯಾರು ಸಹಾಯ ತಗೊಂಡಿರೋ ಗೊತ್ತಿಲ್ಲ. ನಾನು ಇಲ್ಲಿ ಬಂದಿದ್ದು ಸಾಮಾನ್ಯವಾಗಿ ನಮಗತಿ ಹತ್ತಿರದ ವಸ್ತು ಕಳ್ಕೊಂಡಾಗ ದುಃಖ ಆಗತ್ತೆ, ದುಃಖ ಬರುತ್ತೆ, ಕಣ್ಣೀರು ಬರುತ್ತೆ. ಆ ಕಣ್ಣೀರನ್ನು ಹಂಚ್ಕೊಳ್ಳಿಕ್ ಬಂದಿಲ್ಲ. ನಿಮ್ಮ ಊರವ್ರು ಆ ವಾಸುನ್ ಹೆಂಗ್ ಉಳಿಸ್ತೀರಿ ಅಂತ ಹೇಳ. ಇಲ್ಲಿಷ್ಟು ಮರ ಹಚ್ಚಿದಾನಲ್ಲ, ಈ ಮರ ಹೆಮ್ಮರಗಳಾಗಿ ಬೆಳಿಬೇಕು. ಇಲ್ಲಿದ್ದು ಒಂದು ಮರಾನು ಹೋಗ್ಬಾರ್ದು.
ಅವ್ರು ಬಿತ್ತಿದಂತ ಬೀಜ ಈ ಮಕ್ಕಳಲ್ಲಿ ಇದೆಯಲ್ಲ, ಕಣ್ಣಲ್ಲಿ ಇದೆಯಲ್ಲ, ಈ ಮಕ್ಕಳು ದೊಡ್ಡ ದೊಡ್ಡ ಆಫೀಸರ್ ಆಗಿ ಬೆಳಿಬೇಕು. ಅವ್ ಬಹಳ ಖುಷಿಯಿಂದ ಹೇಳ್ತಿದ್ದ. ಬಹುಶಃ ಇಲಾಖೆಗೆ ಕಣಕಾಲ್ ಸಾಲಿ ಬಗ್ಗೆ ಬಹಳ ಒಳ್ಳೆ ಅಭಿಪ್ರಾಯ ಇರಲಿಲ್ಲ. ವರ್ಷದಾಗ 2 ವರ್ಷದಾಗ ಒಂದು ಕೀಲಿ ಹಾಕಿರ್ತಿದ್ರು, ಬಿಡ್ಸಕ್ ಯಾರೋ ಬರ್ಬೇಕು, ಬಂದ ಆಫೀಸರ್ನ ಇವನೇ ಬಿಡಿಸ್ಬೇಕು ಅಂತ ಪರಿಸ್ಥಿತಿ. ಆದ್ರೆ ಹಂಚಾಟೆ ಇರುವವರೆಗೆ ಕಣಕಾಲ್ ಶಾಲೆ ವಿಷಯ ಬಗ್ಗೆ ಯಾವ ಆಫೀಸರು ತಲೆ ಕೆಡಿಸ್ಕೊತಿರ್ಲಿಲ್ಲ. ಅವ್ರ ಬರವಣಿಗೆ, ಅವ್ರ ಇರುವಿಕೆ, ಅವ್ರ ಸಮಯ, ಪ್ರತಿಯೊಂದು ಮಬೂರ್ಕರ್ನ ಇಂಗ್ಲಿಷ್ ಪಾಠದಿಂದ ಹಿಡ್ಕೊಂಡು, ಹಡಪದ್ ಸರ್ ಹೆಡ್ ಮಾಸ್ಟರ್ ಹಿಡ್ಕೊಂಡು, ಹಡಪದ ಅಕ್ಕವರ ಮಾತುಗಳನ್ನು ಹಿಡ್ಕೊಂಡು ಪ್ರತಿ ವಿಷಯನ್ನೂ ಇಡೀ ಜೀವನವನ್ನ ಹೆಂಗ ರೂಪಿಸ್ಕೊಳ್ಬೇಕು ಅಂತ. ಆದ್ರೆ ಇವ್ರು ಯಾರೂ ಕೂಡ, ಅವ ಎಲ್ಲರಿಗೂ ಬೇದರ್ತಿದ್ದ, ಯಾರಿಗೂ ಬೇಗಳ ಹತ್ತಿರ್ಲಿಲ್ಲ. ಎಲ್ಲರನ್ನೂ ವಿಮರ್ಶೆಗೊಳಪಡಿಸ್ತಿದ್ದ, ಯಾರಿಗೂ ನೋವು ಆಗ್ತಿರ್ಲಿಲ್ಲ. ಬಹುಶಃ ಕಣಕಾಲ್ದಾಗ ಇಷ್ಟು ಮಂದಿ ಇದ್ದೀವಲ್ಲ, ನಿಮ್ ಇಷ್ಟರ ಜೊತೆ ಸಂಬಂಧ ಇತ್ತು, ಎಂದಾದ್ರೂ ಹಂಚಾಟೆ ಸರ್ ನಮ್ ಜೋಡಿ ಜಗಳ ಆಡಿದಾರೇನ್ರಿ ಅಂತ ನೀವ್ ಯಾರು ಹೇಳಿ, ಅಥವಾ ಸಾಲಿಗೆ ಜಗಳಾಡ್ಬೇಕಂತ ಬಂದವ್ರು ಯಾರಾದ್ರೂ ಹಂಚಾಟೆ ಸರ್ ಕಂಡು ಜಗಳಾಡಿ ಹೋಗಿದ್ದವ್ರು ಅಂತ ಹೇಳ್ರಿ, ಸಾಧ್ಯನೇ ಇಲ್ಲ. ಅಂತ ಒಂದು ವ್ಯಕ್ತಿತ್ವ, ಅದನ್ನ ನೀವ್ ಹೇಗೆ ಉಳಿಸ್ತೀರಿ ಅನ್ನೋದು ನಮ್ಮ ಮುಂದಿರುವಂತ ಪ್ರಶ್ನೆ. ಆ ಕುಟುಂಬಕ್ಕೆ ನಾನು ಅದೇ ಇಲ್ಲಿ ಕೂತಾಗ ಇಲ್ಲಿ ಮಕ್ಕಳೆಲ್ಲ ಗುರುದೇವ ಹರದೇವ ಹೇಳ್ತಾ ಇದ್ರಲ್ಲ, ಹೇಳುವಾಗ ಆ ಮಕ್ಕಳ ಕಣ್ಣಲ್ಲಿ ವಾಸು ಕಾಣಬೇಕು. ಆ ವಾಸು ಅವ್ರ ಕಂಡಂತ ಕನಸು ಏನು ಅಂದ್ರೆ, ನಮ್ಮ ಊರಿನ ಮಕ್ಕಳು ನಮ್ಮ ಊರಲ್ಲಿ DC ಆಗೋ SP ಆಗೋ ಬರ್ಬೇಕು. ಭಾಳ ಹೇಳೋರು, ನಮ್ಮ ಊರಿನ ಹುಡುಗೊಬ್ರು ಹೈಕೋರ್ಟ್ನಾಗ ವಕೀಲಿದ್ದಾರೆ, ನಮ್ಮ ಊರ್ ನನ್ನ ಕೈಯಾಗ ಕಲ್ತವ್ರು 2 ಹುಡುಗರು PSI ಆಗಿದ್ದಾರೆ, ನನ್ನ ಕೈಯಾಗ ಕಲ್ತಂತ 4 ಹುಡುಗರು ಹೊರಗಿನ ದೇಶದಲ್ಲಿ ಕೆಲಸ ಮಾಡ್ತಾರೆ. ಸೊ ಅವ್ರಿಗೆಲ್ಲ ಈ ವಿಷಯ ಮುಟ್ಟಿಸ್ಬೇಕು. ಇಷ್ಟೇ, ನಿಮ್ಮೂರು ಒಳ್ಳೇದಾಗಬೇಕು ಅಂದ್ರೆ ನಿಮ್ಮೂರು ಶಾಲೆ ಒಳ್ಳೇದಾಗಬೇಕು. ಹಾಗೆ ನಿಮ್ಮ ಊರಿನ ಜನ ಆ ಭಾವವನ್ನ ಉಳಿಸ್ಕೊಂಡು ಹೋಗುವಂತ ಕೆಲಸ ಮಾಡಬೇಕು. ಅದು ಮಾಡ್ಲಿಕ್ಕಿರೋದು ನಿಮ್ಮೆಲ್ಲರ ಹತ್ರ ಒಂದು. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ವರ್ಷ ಅವರ ನೆನಪಲ್ಲಿ ಆ ನೆನಪಿನ ಭಾವವನ್ನ, ಬುತ್ತಿಯನ್ನ ಮನೆಗೆ ತಗೊಂಡು ಹೋಗೋದು. ಜೀವನದಲ್ಲಿ ದೊಡ್ಡದು ಯಾವುದು ಅಂತ ಹೇಳಿದ್ರೆ ಅನುಭವ. ರೊಕ್ಕ ಅಲ್ಲ, ರೊಕ್ಕ ನಾಳೆ ಸಿಗುತ್ತೆ, ಮತ್ತೆ ಜೀವ ಸಿಗೋದಿಲ್ಲ, ಅನುಭವ ಸಿಗೋದಿಲ್ಲ. ಹಂಚಾಟೆ ಸರ್ ಜೋಡಿ ಓಡಾಡಿದ ಮಾತಾಡಿದ ಮಾತುಗಳು ನನಗೆ ಬೇಕು ಅಂದ್ರೆ ನಾ ಎಷ್ಟು ಬೇಕಾದ್ರೂ ರೊಕ್ಕ ಕೊಡ್ತೀನಿ, ನಾನು ಕೊಡ್ಲಿಕ್ಕೆ ಆಗೋದಿಲ್ಲ. ಒಂದ್ಸರಿ ಹೋದ್ರೆ ಹೋತು. ಆ ಅನುಭವದ ಬುತ್ತಿಗಳನ್ನ ಹಂಚಿಕೊಳ್ಳಿಕ್ಕೆ ನಾವೆಲ್ಲ ಸೇರ್ಬೇಕು. ನಾವೆಲ್ಲ ಸೇರಿದಾಗ ಏನ್ ಹಂಚಿಕೊಳ್ಬೇಕು ಅಂತ ಹೇಳಿದ್ರೆ, ಅವ್ರ ಶಾಲೆಯಲ್ಲಿ ಹೆಂಗ್ ಕೆಲಸ ಮಾಡ್ತಿದ್ರು, ಅವ್ರು ಹೇಗೆ ನಮಗೆ ಜೀವನದ ಪಾಠವನ್ನು ಹೇಳಿದ್ರು, ಅವ್ರು ಹೇಗೆ ನಮಗೆ ಶಿಸ್ತನ್ನು ಕಲಿಸಿದ್ರು, ಅದನ್ನು ಉಳಿಸ್ಕೊಂಡು ನಮ್ಮ ಊರು ಬೆಳಿಬೇಕು, ನಮ್ಮ ಊರಿನ ಶಾಲೆ ಬೆಳಿಬೇಕು. ಬಹುಶಃ ನಮ್ಮ ಇಲಾಖೆಯವರು ನಿಶ್ಚಯ ಮಾಡಿದ್ದಾರೆ, ಇದು ಮುಂದಿನ ವರ್ಷದಲ್ಲಿ ಹೈಸ್ಕೂಲ್ ಆಗುತ್ತೆ, KPS ಶಾಲೆ ಆಗುತ್ತೆ, ಜೂನಿಯರ್ ಕಾಲೇಜ್ವರೆಗೆ ಇಲ್ಲಿ ಬರುತ್ತೆ. ಬಂದಾಗ ಅನಿಸ್ಬೇಕು, ಇಡೀ ಈ ಭಾಗದಲ್ಲಿ ಅತ್ಯಂತ ಒಂದು ದೊಡ್ಡ ಮೈದಾನ ಇರುವಂತ ಶಾಲೆ ಇಷ್ಟು ಸುಂದರವಾಗಿ, ಬಹುಶಃ ಇಲ್ಲಿ ಹಾಕಿರುವಂತ ಮಣ್ಣು, ಇಲ್ಲಿರುವಂತ ಗ್ರೌಂಡು, ಇಲ್ಲಿರುವಂತ ಟ್ರ್ಯಾಕ್, ಪ್ರತಿಯೊಂದು ವಾಸುನ ಹೆಸರು ಹೇಳ್ತಾವೆ.
ಸೊ ಅದಕ್ಕೆಲ್ಲ ನೀವು ಕೈ ಜೋಡಿಸಿದವ್ರು ಯಾರು ಅಂದ್ರೆ ಇಲ್ಲಿರುವಂಥ ಹಳೆ ವಿದ್ಯಾರ್ಥಿಗಳು. ಸೊ ಹೀಗಾಗಿ ನೀವೆಲ್ಲ ಏನ್ ಮಾಡ್ಬೇಕು ಅಂದ್ರೆ ಅವ್ರ ಹೆಸರನ್ನ ನೆನಪಿರುವಂತೆ ಮಾಡುವಂತ ಕೆಲಸವನ್ನು ಮಾಡಬೇಕು. ಅದು ಹಣದಿಂದಂತ ಅಷ್ಟೇ ಅಲ್ಲ, ನಮ್ಮ ಕೆಲಸದ ಮೂಲಕ ನಮ್ಮ ಊರಿನವರೆಲ್ಲರೂ ಕೂಡ ನಾವೆಲ್ಲ ಏನ್ ಸಲ್ಲಿಸ್ಬೋದು ಅವ್ರ ಕುಟುಂಬಕ್ಕೆ ಅಂತ ಹೇಳಿದ್ರೆ, ಅವ್ರ ತಾಯಿ ಭೇಟಾದಾಗ ನಿಮ್ಮ ಮಗನ ಕೈಯಾಗ ಕಲ್ತಂತ ವ್ಯಕ್ತಿ ನಾನು ಇಷ್ಟ ಎತ್ತರಕ್ಕೆ ಹೋಗಿನಂದ್ರೆ ಆ ಜೀವಕ್ಕೆ ಹೆಮ್ಮೆ ಆಗತ್ತೆ. ಅದು ನಾವು ಬಯಸೋದು. ನಮ್ಮ ಟೀಚರ್ಗಳ ಕೆಲಸ ಏನು ಅಂದ್ರೆ ನೆಚ್ಚುಣಿಕಿದ್ದಂಗೆ ಬಂದವ್ರನ್ನೆಲ್ಲ ಮೇಲೆ ಕತ್ತಿಸ್ತೀವಿ, ನಾವು ಅಲ್ಲೇ ಇರ್ತೀವಿ. ಇವತ್ತು ಅವ ಇಲ್ಲ, ನಾವೆಲ್ಲ ಎತ್ತರಕ್ಕೆ ಹೋಗಿದ್ದೀವಿ. ಎತ್ತರಕ್ಕೆ ಹೋದವರು ಆ ಒಳ್ಳೆತನ ಬಿಡಬಾರ್ದು. ಹೇಗೆ ಅವ ತನ್ನ ಸಂಭಾವನೆಯಲ್ಲಿ ಕೆಲವರ ಬಹುಶಃ ಅವನ ಅಕೌಂಟಲ್ಲಿ ಸಾಲ ಇರ್ತಿತ್ತು. ಸತ್ಯ ಏನು ಅಂತ ಹೇಳಿದ್ರೆ, ಅವನ ಅಕೌಂಟಲ್ಲಿ ಸಾಲ ಖಾಲಿ ಆಯ್ತಂದ್ರೆ ಯಾರಿಗೋ ಒಬ್ರಿಗೆ ಸಾಲ ಕೊಡ್ತಿದ್ದ. ಅವ ಎಂದೂ ತನ್ನ ಜೀವನಕ್ಕೆ ಏನು ಬೇಡ್ಕೊಂಡಿಲ್ಲ. ಅದೇ ಹಳೆ ಅರಬಿ ನನಗೆ ಇವತ್ತಿಗೂ ಗೊತ್ತಿದೆ. ಮೊನ್ನೆ ಅವ್ರು ಅವ ಹಾಕೊಳ್ಳುವಂತ ಬಟ್ಟೆ ಹಿಡಿದು, ಹಾಕೊಳ್ಳುವಂತ ಚಪ್ಪಲಿ ಹಿಡಿದು ಅತ್ಯಂತ ಸರಳವಾಗಿ ಒಬ್ಬ ಶಿಕ್ಷಕ ಹೇಗಿರ್ಬೇಕು ಹಾಗೆ ಇರೋದು, ಹಾಗೆ ಬದುಕೋದು, ಬರೀ ಹೇಳಿಕೆ ಅಲ್ಲ, ಹಾಗೆ ಇರ್ತಿದ್ರು. ಯಾವತ್ತೂ 500-600 ವರ್ಷ ಬಟ್ಟೆಯನ್ನು ಹಾಕೊಳ್ಳಿಲ್ಲ ಅವ. ನಾವು ಸರ್, ನಾವು ಟೀಚರ್, ಮಕ್ಕಳಿಗೆ ಆದರ್ಶ ಆಗ್ಬೇಕು. ನಾವಲ್ಲಿ ಪ್ರದರ್ಶನ ಮಾಡಕ್ ಹೋಗೋದಿಲ್ಲ, ಮಕ್ಕಳ ಮುಂದೆ ನಿದರ್ಶನ ಇರಬೇಕು. ಅವೇ ಎರಡು ಪ್ಲಾಸ್ಟಿಕ್ ಹವಾಯಿ ಚಪ್ಪಲಿ, ಅದೇ 300-200 ರೂಪಾಯಿದ ಒಂದು ಬಟ್ಟೆ. ಮತ್ತೆ ಅವ್ರ ಇಡೀ ಪರಿವಾರದವ್ರು ತುಂಬಾ ಒಳ್ಳೆ ಸ್ಥಿತಿವಂತರು. ಅವ್ರ ಮಾವಂದಿರೆಲ್ಲ ಹೊರಗಿನ ದೇಶದಲ್ಲಿದ್ರು. ಅವ್ರ ಹೆಣ್ಣು ಕೊಟ್ಟು ಮಾವನ್ ರೊಕ್ಕ ಅವನ ಹತ್ರ ಇದ್ರು ಕೂಡ ಅದನ್ನ ನಮ್ಮನೆ ಕೊಟ್ಟು ಹೋಗ್ತಿದ್ನ ಹೊರತು ಮನೆಗೆ ಹೋಯ್ತಿರ್ಲಿಲ್ಲ. ಒಂದು ಪೈಸಾ ಹಣವನ್ನು ಇನ್ನೊಬ್ಬರದ್ದು ಬಯಸಲಿಲ್ಲ, ಇನ್ನೊಬ್ಬರ ತನ್ನ ಕೆಲಸಕ್ಕೆ ಬಯಸ್ಕೊಳ್ಳಿಲ್ಲ. ಸೊ ಹಾಗೆ ಬದುಕಿದ್ದ. ಈ ಬದುಕಿದೆಯಲ್ಲ, ಇದು ಬಹಳ ಕಷ್ಟ. ಜೀವನದಲ್ಲಿ ದುಂದಾಗಿ ಬದುಕಂತ ತುಂಬಾ ಜನ ಇರ್ಬೋದು. ನಾನು ರಶ್ಮಿಗೆ ಹೇಳೋದಷ್ಟೇ, ಅವನು ಇಷ್ಟು ಮಕ್ಕಳ ಜೀವನಕ್ಕೆ ಮಾರ್ಗದರ್ಶನ ಮಾಡಿದಾನೆ, ಇಷ್ಟು ಮಂದಿಯ ಜನರ ಬಾಯಲ್ಲಿದ್ದಾನೆ. ಆ ಹಾರೈಕೆ ನಿನ್ನನ್ನು ಎತ್ತರಕ್ಕೆ ಒಯ್ತದಮ್ಮ, ನಿನಗೆ ಜೀವನಕ್ಕೆ ಶಕ್ತಿಯನ್ನು ಕೊಡುತ್ತೆ. ಆ ಶಕ್ತಿ ಭಗವಂತ ನಿನಗೆ ಕೊಡ್ಲಿ. ನಿನಗೆಷ್ಟು ರೋಷ ಇದೆ ಗೊತ್ತಿಲ್ಲ, ನನಗೆ ಅವನ ಮೇಲೆ ತುಂಬಾ ಸಿಟ್ಟು, ತುಂಬಾ ಸಿಟ್ಟು ಮಾಡ್ಕೋತಿದ್ದೆ. ಕಳೆದ 15 ದಿನ ನನ್ನ ಹತ್ರ ಬಂದಿರಲಿಲ್ಲ. ಅಲ್ಲಿಂದ ಕಾಳಗಿನ ಕರ್ಕೊಂಬರ, ಯಾಕೋ ಹೆಡ್ ಮಾಸ್ಟರ್ ಸ್ವಲ್ಪ ಸಿಟ್ಟಾಗ ನಡ್ರಿ ಸರ್, ಏನ್ರ ಮಾಡೋಣ, ಚಾ ಕುಡಿದು ನಡ್ರಿ ಅಂತೇಳಿ. ಸೊ ಯಾವುದೋ ವಿಷಯಗಳನ್ನು ಹೇಳಿದಾಗ ಅದನ್ನು ತೇಲಿಸಿಬಿಡ್ತಿದ್ದ. ವೈಯಕ್ತಿಕವಾಗಿ ತನ್ನ ಇಡೀ ಜೀವನವನ್ನ ಕರ್ಪೂರದ ಹಾಗೆ ಶ್ರೀಗಂಧದ ಹಾಗೆ ತೇದು ಸಮಾಜಕ್ಕಾಗಿ ಬದುಕಿದಂತ ಒಬ್ಬ ಆದರ್ಶ ಶಿಕ್ಷಕ. ನಾವು ಇಲ್ಲಿ ಬಾರಿಕಾಯಿ ಇದ್ದಾರೆ, ಇಲ್ಲಿ ನಮ್ಮ ಯಾಳ್ವಾರ್ ಇದ್ದಾರೆ, ನಮ್ಮ ಅಧಿಕಾರಿಗಳಿದ್ದಾರೆ. ನಾವೆಲ್ಲ ಸಾಲಿಗಳಿಗೆ ಎದಕ್ಕೆ ಹೋಗ್ತೇವೆ ಅಂದ್ರೆ ನಮ್ಮ ಮಾಸ್ಟರ್ಗಳನ್ನ ಬಿಡಿಸಾಕ, ಸಾಲಿ ಕೀಲಿ ಹಾಕ್ಸಿ ತೆಗ್ಸಾಕ, ಬಿಸಿ ಊಟದವ್ರದ್ದು ಹೆಡ್ ಮಾಸ್ಟರ್ ಜಗಳ ಬಗೆಹರಿಸಾಕ, ಇಂಥದಕ್ಕೆ ಹೋಗ್ಬೇಕಾದಂತ ಸ್ಥಿತಿ ಸನ್ನಿವೇಶ. ಆದ್ರೆ ಹಂಚಾಟೆ ವಿಷಯದಲ್ಲಿ ಬಂದಾಗ ನಮ್ಮ ಅಧಿಕಾರಿಗಳನ್ನೇ ಬಿಡಿಸಿ ಕಳಿಸ್ತಿದ್ದ.
ಇಲಾಖೆ ಹೆಮ್ಮೆ ಪಡುವಂಗೆ ನಮ್ಮ ಬೆಳಗಾವಿನ ಡೈಟಿನ ಲೆಕ್ಚರರ್ ಇಲ್ಲಿ ಬಂದಾಗ ಇವನು ಬರೆದಿದ್ದ ಬೋರ್ಡ್ ವರ್ಕ್ ಅನ್ನು ಫೋಟೋ ತಗೊಂಡೋಗಿ ಇಡೀ ಜಿಲ್ಲೆಗೆ ತೋರಿಸಿದ್ರು. ಒಬ್ಬ ಮಾಸ್ಟರ್ ಅಂದ್ರೆ ಹೆಂಗ್ ಬರಿಬೇಕು ಅಂತ. ಅಂತ ಒಬ್ಬ ಆದರ್ಶ ಶಿಕ್ಷಕ ನಮ್ಮೊಂದಿಗಿದ್ದ. ಅವನ ನೆನಪುಗಳನ್ನು ಉಳಿಸ್ಲಿಕ್ಕೆ ನೀವೆಲ್ಲ ಹಳೆ ವಿದ್ಯಾರ್ಥಿಗಳು ಏನೊಂದು ಪ್ರಯತ್ನ ಹಾಕ್ತೀರಿ, ಆ ಪ್ರಯತ್ನ ಅದು ಪುಟ್ಟದಾಗಿರ್ಬೋದು, ಅದು ದೊಡ್ಡದಾಗಿರ್ಬೇಕಂತೇನಿಲ್ಲ, ಆದ್ರೆ ಅದು ಎಲ್ಲರೂ ನಮ್ಮ ಮನಸ್ಸಲ್ಲಿರ್ಬೇಕು, ಅದು ಬೆಳೆಸ್ಬೇಕು. ಅದು ನಮ್ಮ ಮಕ್ಕಳನ್ನು ಬೆಳೆಸುತ್ತೆ, ನಮ್ಮ ಊರನ್ನು ಬೆಳೆಸುತ್ತೆ, ನಮ್ಮ ಊರನ್ನ ಎತ್ತರಕ್ಕೊಯ್ತದೆ. ಅದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕಂದ್ರೆ ಇಲ್ಲಿರುವಂತ ಶಿಕ್ಷಕರಿಗೆ ಬಹಳ ಅವಕಾಶಗಳನ್ನು ಕೊಡಬೇಕು. ನನಗೆ ಬಹಳ ದುಃಖ ಆಗಿದ್ದೇನೋ ಅವತ್ತು ಅಂತ ಹೇಳಿದ್ರೆ, ಅವನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಕಾಳಗಿ ಸರ್ನ ಮತ್ತು ನಮ್ಮ ಸಾಸ್ನೂರ್ ಸರ್ನ ಗಾಡಿ ಒಳಗೆ ಕಳಿಸಿ ನನಗೆ ಯಾಕೋ ಸಮಜಿಸಲಿಲ್ಲ, ಇವ ಬದುಕ್ತಾನೆ ಅಂತ ನನಗೆ ಅನಿಸ್ಲಿಲ್ಲ. ಅವ್ರ ತಾಯಿನ ಕರ್ಕೊಂಡು ಹೋಗ್ಬೇಕಾದ್ರೆ ತುಂಬಾ ದುಃಖ ಆಯ್ತು. ನಾನು ಹತ್ತು ಬಿಟ್ರೆ ಯಾವುದೋ ಫೋನಲ್ಲಿ ಹಿಂಗಾಗಿದೆ ಅಂತ ಹೇಳಿಬಿಟ್ರೆ ಅಂತ ಹೇಳಿ ಅವ್ರ ಜೊತೆ ಯಾರೋ ಕಳಿಸ್ಲಾರೆ ನಾನು ಹೋಗ್ತಿದ್ದೆ. ಹೋಗ್ತಾ ಇದ್ದಾಗ ನನ್ನ ದಾರಿಯಲ್ಲಿ ಹೆಡ್ಮಿಸ್ಟ್ರೆಸ್ ಸಿಕ್ಕರು, ವಾಲಿ ಮೇಡಮ್ ಅವರು. ಸರ್, ನಾ ಶಾಲೆಗೆ ಹೋಗೋದಿಲ್ಲ ನಾ ಸಾಹೇಬ್ರ, ನೀವು ಯಾರನ್ನ ಕಳಿಸ್ರಿ, ನಾಳೆಯಿಂದ ನಾ ಶಾಲೆಗೆ ಹೋಗೋದಿಲ್ಲ. ಬಹುಶಃ ಈ ಭಾವ ಬರಬೇಕು ಅಂತ ಹೇಳಿದ್ರೆ ಆ ವ್ಯಕ್ತಿ ಹಂಗಿದ್ದಾಗ ಸಾಧ್ಯ ಆಗುತ್ತೆ. ಅದಕ್ಕೆ ನೀವೆಲ್ಲ ಏನ್ ಮಾಡ್ಬೇಕಂದ್ರೆ ಈ ಶಾಲೆಗೆ ಬೆನ್ನೆಲುಬಾಗಿ ನಿಲ್ಬೇಕು. ಇಲ್ಲಿಯ ಮರಗಳನ್ನ, ಇಲ್ಲಿಯ ಮಕ್ಕಳನ್ನ ಬೆಳೆಸ್ಬೇಕು. ಮರಗಳು ಬೆಳೆದಂಗೆ ನಮ್ಮ ಮಕ್ಕಳು ಬೆಳಿಬೇಕು, ಆವಾಗ ನಮ್ಮ ಊರು ಬೆಳೆಯುತ್ತೆ. ಅದ್ರ ದೊಡ್ಡ ಕೆಲಸ ನಿಮ್ಮೆಲ್ಲರ ಮೇಲೆ ಇದೆ. ಅದಕ್ಕೆ ಆ ಎಲ್ಲ ಕೆಲಸವನ್ನು ನೀವು ಮಾಡ್ತೀರಿ ಅನ್ನುವಂಥ ವಿಶ್ವಾಸ ಇಟ್ಕೊಂಡು ನೀವೆಲ್ಲ ಅವರ ಕುಟುಂಬದಲ್ಲಿ ದುಃಖದಲ್ಲಿ ಭಾಗಿಗಳಾಗೋಣ. ಒಬ್ಬ ಶಿಕ್ಷಕ, ಸೈನಿಕ, ಇವರೆಲ್ಲರೂ ಕುಟುಂಬದ ದೊಡ್ಡ ಆಸ್ತಿ, ನಮ್ಮ ಪರಿವಾರದ ಆಸ್ತಿ, ಊರಿನ ಆಸ್ತಿ. ಹಂಚಾಟೆ ಪರಿವಾರದೊಂದಿಗೆ ನಾವೆಲ್ಲರೂ ಇರ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ, ಈ ಶಾಲೆ ಇನ್ನೂ ಎತ್ತರೆತ್ತರಕ್ಕೆ ಬೆಳೀಲಿ, ಹಂಚಾಟೆ ಗುರುಗಳ ಹೆಸರನ್ನು ಇಲ್ಲಿದ್ದಂಥ ಮಕ್ಕಳು ಇನ್ನೂ ಉಳಿಸ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಸಾವಿರ ಘಟನೆಗಳಿದಾವೆ. ನನ್ನ ಮದುವೆಯಿಂದ ಹಿಡಿದು, ನನ್ನ ಮನೆ ಕಟ್ಟಿದ್ರಿಂದ ಹಿಡಿದು, ನನ್ನ ಹೊಲ ತಗೊಂಡಿದ್ರಿಂದ ಹಿಡಿದು ಎಲ್ಲದರಲ್ಲಿ ಯಾರ ಪಾತ್ರ ಅಂದ್ರೆ ವಾಸು. ನನ್ನ ಒಬ್ಬಂದಲ್ಲ, ಇಲ್ಲಿದ್ದಂಥ ನಿಮ್ಮ ಹಳ್ಳೂರ್ ಸರ್ ಇರ್ಬೋದು, ಓದಿ ಇರ್ಬೋದು. ಓದಿ ಭಾಷಣ ಮಾಡಿದ ಸಂಜೆ ಮುಂದೆ ಭಾಷಣ ಆಗ್ತಿತ್ತು ನಮ್ಮ ಮುಂದೆ. ನಿಮ್ಮ ಹರಿಜನ್ ಸರ್ ಭಾಷಣ ಮಾಡಿದ್ರೆ ನಮ್ಮ ನಾವು ಕೂತ ಭಾಷಣ ಆಗ್ತಿತ್ತು, ಕೇಳಿ ನಗ್ತಿದ್ವಿ. ಎಷ್ಟು ಚೆನ್ನಾಗಿ ಮಾತಾಡಿದ್ರು, ಎಷ್ಟು ಹೊಸದು ಹೇಳಿದ್ರು, ಏನ್ ಹಳಿದ್ ಹೇಳಿದ್ರು, ಯಾವ್ದು ತಪ್ಪು ಹೇಳಿದ್ರು. ಆದ್ರೆ ಯಾವುದು ಟೀಚ್ ಮಾಡಕ್ಕಲ್ಲ, ನಾವು ಹೆಂಗ ಮಕ್ಕಳಿಗೆ ಸರಿ ವಿಷಯಗಳನ್ನು ಹೇಳಬೇಕು ಅಂತೇಳಿ. ಮತ್ತೆ ಯಾವುದೇ ವ್ಯಕ್ತಿ ಬೆಳೆದ ಒಂದಿನನೂ ಆಡ್ಕೋತಿರ್ಲಿಲ್ಲ, ಒಂದಿನನೂ ಇನ್ನೊಬ್ಬರ ಬಗ್ಗೆ ಕೆಟ್ಟ ಶಬ್ದಗಳನ್ನು ಬೇಯಲಿಲ್ಲ, ಇನ್ನೊಬ್ಬರ ಬಗ್ಗೆ ಕೆಲಸ ಹೇಳಿದ್ರಂತ. ಬಹುಶಃ ಸಾಬಣ್ಣ ಅಧ್ಯಕ್ಷ ಇದ್ದಾಗ ಇರ್ಬೇಕು, ರಾತ್ರಿ 9, 8ರವರೆಗೆ ನೀರು ಹೊಡಿತಿದ್ರು. ಆ ಬಡಿಗೆರೆ ತೋಟದಲ್ಲಿ ಏನೋ ಗಿಡಗಳು ಕಿತ್ತಾರೆ ಅಂದ್ರೆ ತಂದು 10-10 ವರ್ಷದ ಮರಗಳನ್ನು ನೆಡಬೇಕು ನಮ್ಮ ಶಾಲೆಯಲ್ಲಿ ಅಂತ ಹೇಳಿದ್ರು. ಸೊ ಈ ರೀತಿಯ ಒಂದು ಪ್ರಯತ್ನವನ್ನು ಮಾಡಿ ಈ ಶಾಲೆಯನ್ನು ಸುಂದರಗೊಳಿಸಿದ್ದಾರೆ. ಬಹುಶಃ ಅವರಿಲ್ಲ, ಅವರ ಇಡೀ ಕುಟುಂಬಕ್ಕೆ ಭಗವಂತ ಶಕ್ತಿ ಕೊಡ್ಲಿ. ನಾವೆಲ್ಲ ಅವರ ಹೆಸರನ್ನ ನೆನಪಿಸುವಂತ ಒಂದು ಪ್ರಯತ್ನ ಮಾಡೋಣ ಅನ್ನುವಂತ ಹೇಳಿ, ಅವನ ಕೈಯಲ್ಲಿ ಕಲ್ತು ಹೋದಂತ ಮಕ್ಕಳು ಯಾರ್ಯಾರಿಲ್ಲ ಅವರಿಗೆಲ್ಲ ತಿಳಿಸಿ, ಒಂದು ಸಣ್ಣದೊಂದು ನಾನು ದಿನ್ನಿ ಸರಲ್ಲಿ, ಇದೇ ಊರವರಾಗಿರೋದ್ರಿಂದ ಹಡಪ ಸರಲ್ಲಿ ಒಂದು ವಿನಂತಿ ಇಡೋದು ಏನು ಅಂದ್ರೆ, ಸಾವಣ್ಣ ನೀವೆಲ್ಲ ಈ ಊರಿನ ಹಿರಿಯರೆಲ್ಲ ಕೂಡ್ಕೊಂಡು ಸಣ್ಣದೊಂದು ಅದು ಶಿಕ್ಷಣ ಪರಿವಾರ ಟ್ರಸ್ಟ್ ಮಾಡಿ, ಅದು ಎಷ್ಟೇ ಮಕ್ಕಳು ಕೂಡಿಸಿ ಅದಕ್ಕೆ ಹಾಕಿ, ಅದ್ರ ಮೂಲಕ ನಮ್ಮ ಊರಿನ ಮಕ್ಕಳಿಗೆ ಪ್ರತಿ ವರ್ಷ ವಾಸು ಒಂದಿನ ನೆನಪಾಗಬೇಕು. ಯಾಕೆ ಅಂತ ಹೇಳಿದ್ರೆ ಅವ ನಮ್ಮ ಮಕ್ಕಳಿಗೆ ಜೀವನವನ್ನು ಕೊಟ್ಟಿದ್ದಾನೆ, ನಮ್ಮೂರಿನ ಶಿಕ್ಷಣಕ್ಕಾಗಿ ಅವ ತನ್ನ ಜೀವನವನ್ನು ಸವಿಸಿದ್ದಾನೆ ಅನ್ನುವಂಥದ್ದನ್ನ ಸ್ಮರಣೆ ಅದು ನಮ್ಮೆಲ್ಲರಲ್ಲಿ ಇರಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಹಂಚಾಟೆ ಪರಿವಾರಕ್ಕೆ ತುಂಬಲಾರದಂತ ನಷ್ಟ ಇದೆ. ಆ ಭಗವಂತನಲ್ಲಿ ಒಂದೇ ಬಯಸೋದು, ಯಾವಾಗ ಯಾವಾಗ ಏನೇನು ಕಾಣಬೇಕಿತ್ತೋ ಆ ಎಲ್ಲ ಸೌಭಾಗ್ಯಗಳು ಮಕ್ಕಳು ಶಾಲೆ ಕಂಡ್ರು, ಮನೆಯವರು ಕಾಣ್ಲಿಕ್ಕೆ ಆಗಲಿಲ್ಲ. ಅದು ಯಾರ ಕೈಯಲ್ಲೂ ಇಲ್ಲ. ಆದರೆ ಅವರ ಇನ್ನುಳಿದ ಜೀವನದ ಹಾದಿ ಸುಗಮವಾಗಲಿ, ಅವರ ನೆನಪುಗಳು ಅವರ ಬದುಕನ್ನ ಅತಿ ಎತ್ತರಕ್ಕೆ ಒಯ್ಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ಮತ್ತೊಮ್ಮೆ ಆ ಪರಿವಾರದೊಂದಿಗೆ ನಾವೆಲ್ಲರೂ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.